ಪಾಸ್ ಆದ್ರ ಇನ್ನ 4 ವರ್ಷ ಅಡಿಕೆ ಮಾಡಕ್ ಹಚ್ಚೋರತ್ತ.
ಆಹಾ. ಇರ್ಲಿಕ್ಕಂದ್ರ?
ಫೇಲ್ ಆದ್ರ ಮದ್ವಿ ಮಾಡಿ ಮುಂದಾಗೋ ಸುದ್ದಿ ಎಲ್ಲ ಗೊತ್ತಿದ್ದು ಕರೆ.
ಹೌದು.
ಆ ಗುರು ಹಿಂದ ಬಂದಾನಿಲ್ಲ ಅಂತೇಳಿ ಡೋಟ ಪಟ್ಟಿ ಯಾಕೋ ನೋಡಿ ನಾವು ತ್ರಿಕಾಲಿ ಹೊಟ್ಟೆಯಾಗಿದ್ದಾಗ ಬುತ್ತ್ಯಾಗ ಇಸ ಇದ್ದದು ಗೊತ್ತಾಯ್ತು.
ಆಹಾ. ಹೌದ್.
ಹೊರಗ ಬಂದ ಕರೆ ಇವ್ರೇ ನನ್ನ ತಾಯಿ ತಂದೆ ಅಂತೇಳಿ ಯಾಕ ಬೀರ್ದೇವ್ರಿಗೆ ಗೊತ್ತಾಗ್ಲಿಲ್ಲ?
ಆಹಾ. ಹೌದ್.
ಅದು ಹೆಂಗ್ ಗೊತ್ತಾಯ್ತು, ಇದು ಹೆಂಗ್ ಗೊತ್ತಾಗಿಲ್ಲ ಅಂತ ಕೇಳಿದೆವು.
ಆಹಾ.
ಹೇಳಿದ್ರ ಅವ್ರ ಅಟ್ಟೆ.
ಏನತ್ರಿವ?
ಹೊಟ್ಟೆಯಾಗಿದ್ದಾಗ ಅಟ್ಟ ಅವ್ನ ಆಶೀರ್ವಾದ ಇತ್ತತ್ತ ನೋಡ್ರಿ.
ಆಹಾ.
ಬೀರ್ದೇವ್ರ ತಾಯಿ ಹೊಟ್ಟೆಯಾಗಿದ್ದಲ್ಲ, ಅವಾಗ ಅಟ್ಟ ಗುರುವಿನ ಆಶೀರ್ವಾದ ಇತ್ತತ್ತ, ಅವಾಗ ಅಟ್ಟ ಶಕ್ತಿ ಇತ್ತತ್ತ.
ಹೌದ್. ಆಹಾ. ಹೌದ್.
ಹೊರಗ್ ಬರೋಣ ಸಂಘ ಏನು ಕೊಟ್ಟರ ಬೇಡ.
ಬ್ಯಾಡ ಬ್ಯಾಡ್ರಿವ.
ಮಾನಹೀನರ ಸಂಘ ಏನು ಕೊಟ್ಟರ ಬೇಡ.
ಆಹಾ.
ಮಾನ ಉಳ್ಳವರ ಸಂಘ ತಾ ಸಕ್ಕರೆ ಜನ ಸವಿದಂತೆ ಅಂತ ಹೇಳಿ.
ಯಾರು ಹೇಳ್ಯಾರಿವ ಈ ಮಾತಾ?
ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಹೇಳ್ಯಾರಿವ, ಹೇಳ್ಯಾರ.
ತಮ್ಮ, ಮಾನಿಗೇಡಿಗಳ ಸಂಘ.
ಆಹಾ. ಹೌದ್.
ಬೆಳ್ಳಿ ಕೊಟ್ರು ಬೇಡ, ಬಂಗಾರ ಕೊಟ್ರು ಬೇಡ, ರೊಕ್ಕ ಕೊಟ್ರು ಬೇಡ, ಇವು ಏನೋ ಕೊಟ್ರು ಸಹಿತ ಮಾನಿಗೇಡಿಗಳ ಸಂಘ ಬೇಡ ಅಂದಾರ.
ರೂಪಾಯಿ ಕೊಟ್ರು ಬೇಡ. ಬ್ಯಾಡ ಅಂದಾರಿವ.
ಏನ ಮಾನ ಉಳ್ಳವರ ಸಂಘ ನಾವು ನೀವು ಮಾಡಿದೇವಪ್ಪ ಅಂತಂದ್ರ ಸಕ್ಕರೆ ಜನ ಸವಿದಂಗ ಆಗ್ತದಂತೇಳಿ ಸರ್ವಜ್ಞ ಕವಿಗಳ ಮಾತು ಹೇಳ್ಯಾರ.
ಏನಾಗ್ತದ್ರಿ ಇವ? ಹೇಳ್ಯಾರಿವ.
ಇನ್ನೊಂದು ಮಾತು ಹೆಂಗ್ ಬರ್ತದ?
ಹೆಂಗ್ ಬರ್ತದ್ರಿವ ಇನ್ನೊಂದ್ ಮಾತ?
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ.
ಆಹಾ.
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ.
ಹೌದ್ ಹೌದ್.
ನಾಲಿಗೆ ಸರಿಯಾಗಿದ್ದರೆ ಬದುಕು ಸುಂದರ ಅಂತ ಹೇಳ್ತಾರ.
ಹೇಳ್ತಾರಿವ ಮಾತ.
ತಮ್ಮ, ಅರಿವಿಗೆ ಹೊಲಿಗೆ ಕರೆಕ್ಟ್ ಹಾಕಿದಪ್ಪ ಅಂತಂದ್ರ ಮೈ ಮ್ಯಾಗ ಬಟ್ಟೆ ಚಂದ ಕುಂದಿರ್ತಾವ.
ಆಹಾ. ಕುಂದಿರ್ತಾವ್.
ಕರೆ ನಮ್ಮಲ್ಲಿರ್ತಕ್ಕಂತ ನಾಲಿಗೆ ಕರೆಕ್ಟ್ ಇಟ್ಕೊಂಡೆಪ್ಪ ಅಂತಂದ್ರ ನಮ್ಮ ಬದುಕು ಸುಂದರ ಇರ್ತದ ಅಂತ ಹೇಳ್ತಾನ ಜ್ಞಾನಿ ಮಾತ.
ಆಹಾ. ಹೌದ್ರಿವ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ.
ಇರ್ಲಿ.
ಅಂಶದ ಮುತ್ಯನ ಸಿದ್ಧಾಂತ ಹೆಂಗ ಬೆಳಿತಂತ ಹೇಳಿ ನಾಲ್ಕು ಮಾತ ಮಾತಾಡಿ ನೇರವಾಗಿ ಪ್ರಶ್ನೆ ಉತ್ತರ ಕಡೆ ಹೋಗುದೈತಿ.
ಆಹಾ. ಹೌದು. ಹಾ, ಹೋಗುದೈತಿ. ಯಾರ ಮಾಡ್ಸ್ಯಾರ ನಿಮಗ್ ನೀರಾಗ?
ಇರ್ಲಿ.
ಇರ್ಲಿ.
ತಮ್ಮ, ಯಾವ ನನ್ನಪ್ಪ ಯೋಗಿನ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹೌದ್. ಆಹಾ. ಹೌದು.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಕೇಳ್ತ ಭಗವಂತನ ಮಾತ.
ಏನಂತ್ರಿವ?
ಭಗವಂತ ಇವನ ಹೆಸರ ಏನಿಡೋನು?
ಆಹಾ.
ಏಳುದಾಗ ಹುಟ್ಟಿ ಏಳು ಧಾರಣ ತೊಟ್ಟು ಅಮೋಘ ಅಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣ ಕಾಲಕ್ಕ ತಾಯಿ ಪಾರ್ವತಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಹೌದ್ ಹೌದ್. ಆಹಾ. ಒರೆಸಿ. ಹೌದ್ ಹೌದ್.
ತಾಯಿ ಪಾರ್ವತಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾಳ್ರಿ ಅವ್ ಮಾತ?
ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತೆ ಅಂತ ನನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಕೇಳಿದ್ರು.
ಹೌದು.
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ.
ಏನಂತ್ರಿವ?
ತಾಯಿ ಹರ ಮಾಡಿದರೆ ಗುರು ಕೇಳ್ತಾನ, ಗುರು ಮಾಡಿದರೆ ಧರಣಿ ಮೇಲೆ ಕೈರಲ್ಲ ತಾಯಿ.
ಹೌದ್.
ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಹೌದು.
ಅವಾಗ ತಾಯಿ ಪಾರ್ವತಿ ಮಗಳು ಹರಿದು ಬಿದ್ದಂಗಾಯ್ತು, ಶಿವನ ಬಡ್ದಂಗಾಯ್ತು, ಹೊಟ್ಟೆ ಕಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಆಹಾ. ಹೌದ್ ಹೌದ್.
ತಾಯಿ ಪಾರ್ವತಿ ಹೇಳ್ತಾಳ ಮುತ್ಯ ಮುಗಿಸಿದಾಗ, ಏನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಾಳ ತಂದು ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಕ್ಕಂತಂದು.
ಏನತ್ರಿವ? ಹೌದು. ಆಹಾ. ಹೌದ್ ಹೌದ್.
ತಾಯಿ ಹಾಕಿದಂತ ಪ್ರಶ್ನೆದಾಗ ಪಾಸಾಗಿ ಮುತ್ಯ ಮೋಕ್ಷದ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಆಹಾ. ಹೌದು.
ಬರುವಾಗ ಹೋಮ ಕಂಬಳಿ ನಿವದ ಬೆತ್ತ ಪ್ರಸಾದ ಬಡವ ಬಾಕಿ ಬಂಜಿಗೆ ಮಕ್ಕಳು ಮೆಳಕೆಲ ಬೆಳಕೆಲ ಸರ್ವ ಸಾಹಿತ್ಯ ಸಂಕಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಕರ್ಕೊಂಡು ಮಗಲಾಗ ಬಲಿ ಹೊತ್ತ ಸಿದ್ಧ ಕರ್ಕೊಂಡು ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಆಹಾ. ಹೌದು. ಹೌದ್. ಆಹಾ.
ಮುತ್ಯ ಮೋಕ್ಷದ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಿವ?
ಯಾವ ಡೊಲಸ್ ಮಸಿದಪ್ಪ ತೆರಡ ಮಂಗರಾಯ ಕರ್ಣಿ ಮಲ್ಕಾರ ಸಿದ್ಧ.
ಹೌದು.
ಇನ್ನ ನಾಲ್ಕು ಮಂದಿ ಊರಿನ ಮಕ್ಕಳು.
ಇವ್ರ ಯಾರ್ಯಾರಿವ?
ಯಾವ ಅವತಾರದ ಸಿದ್ಧ ದೇವೇಂದ್ರ ಬಿಳಿಸಿದ ಹಚ್ಚೂರು ಸೋಮತ್ತೆ ಕಡುಟ ಕಣ್ಮತ್ತೆ.
ಹೌದು.
ಒಂದು ಲಿಂಬೆ ಹಣ್ಣಿನಿಂದ ತಾಯಿನ ರೇವಕದೆ ಹುಟ್ಟಿ ಬಂದರು.
ಹೌದ್ ಹೌದ್.
ಇನ್ನು ನಾಲ್ಕು ಮಂದಿ 21 21 101.
ಆಹಾ.
101 ಮನೆಯಿಂದ 1700 ನೀವು ಕೊಟ್ಟು ಸಿದ್ಧರು ಹೆಂಗ ಹುಟ್ಟುಗೋತ ಬಂದಿರ್ತಕ್ಕಂಥ ಮಾತೈತಿ.
ನಮ್ಮ ಸಂತತ್ಯಾಗ ಹೌದು.
ಇರ್ಲಿ, ಅವ್ರ ಸಂತತಿ ಹೆಂಗ ಬೆಳೀತತಿ ಹೇಳಿ.
ಅವ್ರು ಹೇಳ್ತಾರ ಇವ.
ಇರ್ಲಿಕ್ಕಂದ್ರ ನಮ್ಮ ಮುತ್ಯಾರ ಹೇಳ್ತಾನ.
ಹೇಳ್ತಾನೆ, ಮತ್ತೆ ಹೇಳ್ತಾನ.
ಹೌದಿಲ್ಲ?
ಹೌದ್.
ಬಹಳ ಮಾತಾಡಿಲ್ಲ.
ಹೌದು.
ಹೋದಪ್ಪ ನಾವು ಒಂದು ಪ್ರಶ್ನೆ ಕೇಳಿದವ್ರಿ.
ಹಾ ಹಾ ಏನ್ ಪ್ರಶ್ನೆ ಅವ?
ಲಿಂಗ ಬೀರನ ದೇವರು ತಾಯಿ ಹೊಟ್ಟೆಯಾಗಿದ್ದಾಗ ಬುತ್ತಿಯಾಗಿ ಇಸ ಇದ್ದದು ಗೊತ್ತಾಯ್ತು.
ಆಹಾ. ಹೌದ್.
ಹೊರಗೆ ಬಂದ ಕರೆ ಇವ್ರೇ ನನ್ನ ತಾಯಿ ತಂದೆ ಅಂತೇಳಿ ಯಾಕ ಬೀರದೇವ್ರಿಗೆ ಗೊತ್ತಾಗ್ಲಿಲ್ಲ?
ಆಹಾ. ಹೌದ್.
ಅದು ಹೆಂಗ್ ಗೊತ್ತಾಯ್ತು, ಇದು ಹೆಂಗ್ ಗೊತ್ತಾಗಿಲ್ಲ ಅಂತ ಕೇಳಿದೆವು.
ಆಹಾ.
ಹೇಳಿದ್ರ ಅವ್ರ ಅಟ್ಟೆ.
ಏನತ್ರಿವ?
ಹೊಟ್ಟೆಯಾಗಿದ್ದಾಗ ಅಟ್ಟ ಅವ್ನ ಆಶೀರ್ವಾದ ಇತ್ತತ್ತ ನೋಡ್ರಿ.
ಆಹಾ.
ಬೀರದೇವ್ರ ತಾಯಿ ಹೊಟ್ಟೆಯಾಗಿದ್ದಲ್ಲ, ಅವಾಗ ಅಟ್ಟ ಗುರುವಿನ ಆಶೀರ್ವಾದ ಇತ್ತತ್ತ, ಅವಾಗ ಅಟ್ಟ ಶಕ್ತಿ ಇತ್ತತ್ತ.
ಹೌದ್. ಆಹಾ. ಹೌದ್.
ಹೊರಗೆ ಬರೋಣ ಮತ್ತೆ ಗುರು ಇಸ್ಕೊಂಡ.
ಆಹಾ. ಹಂಗ.
ಇದು ಹೆಂಗ್ರಿ ಅಪ್ಪಾಜಿ ಅವ್ರ, ನಿಮಗರ ಬರೋಬರಿ ಅನಿಸ್ತದ ಮತ್ತು ನನಗಿಲ್ಲಿ ಪರೀಕ್ಷೆ ಇಟ್ಟಿರಿ ಅಂತ ಹೇಳ್ತೀರಿ.
ಹೌದು.
ಪಾಸ್ ಆದ್ರ ಇನ್ನ 4 ವರ್ಷ ಅಡಿಕೆ ಮಾಡಕ್ ಹಚ್ಚೋರತ್ತ.
ಆಹಾ. ಇರ್ಲಿಕ್ಕಂದ್ರ
ಫೇಲ್ ಆದ್ರ ಮದ್ವಿ ಮಾಡಿ ಕಳ್ಸೋರತ್ತ.
ಹೌದ್.
ಮದ್ವಿ ಮಾಡೋರಿದ್ರ ಹಾಗೆ ಮಾಡ್ತೀರಿ ನೀವು, ಇಟ್ಟು ದಿವಸ ಯಾಕೆ ಆಡಕ್ ಹಚ್ತೀರ ನನಗ?
ಆಹಾ. ಇಷ್ಟ ದಿನ ಯಾಕೆ ಬಿಡ್ತಿದ್ರಿ?
ಹೌದಿಲ್ಲ?
ಹೌದ್.
ಇರ್ಲಿ.
ಹೌದ್.
ಹಂಗಿಲ್ಲದ ಈ ಉತ್ತರ ನಿಮಗರೆ ಬರಬರಿ ಅನ್ಸದ.
ಆಹಾ. ನನಗೇನ್ ಅನ್ಸಿಲ್ಲ, ನಿಮಗ ಅನ್ಸಿರ್ಬೇಕು.
ಅಲ್ಲ, ಸಣ್ಣ ಇದ್ದಾಗ ಎಂತೆಂತ ಪವಾಡ ಮಾಡ್ಯಾನ.
ಹೌದು.
ಖರೆ ಇವ್ರೇ ನನ್ನ ತಾಯಿ ತಂದೆ ಅಂತ ಯಾಕೆ ಗೊತ್ತಾಗಿಲ್ಲ?
ಆಹಾ.
ಇದು ಉತ್ತರ ಅಲ್ಲಿ ಇದು.
ಹೌದು.
ಇದು ಏನಾರ ನೀವೇ ಜೋಡಿಸ್ಕೊಂಡು ಹೇಳಿರಿ ನೀವು ಇದು.
ಆಹಾ.
ಖರೆ ಹಂಗಿಲ್ಲದು ಮಾತ.
ಹಂಗಿಲ್ರಿ, ಹೆಂಗ್ರಿ ಇವ?
ಇದು ನಿಮ್ಗೆ ಇನ್ನೊಂದ್ ಸಂದ ಬರ್ತದ.
ಹೌದು.
ನಿಮ್ಗೆ ಇನ್ನೊಂದ್ ಸಂದ ಮತ್ ನಮಗೊಂದ್ ಸಂದ ಬರ್ತದ.
ಬರ್ತೈತಿ ಬರ್ತೈತಿ.
ಇನ್ನ ನೀವು ವಿಚಾರ ಮಾಡಿ ಹೇಳ್ರಿ.
ಹೇಳ್ರಿ ಹೇಳ್ರಿ.
ಪೇಜಿಗೆ ಬರೋಣ ನಾವು ಪ್ರಶ್ನೆ ಕೇಳಿ ಅವ್ರ ಹಂಗೆ ಜೋಡಿಸಿ ಹೇಳ್ಯಾರ ಅವ್ರು.
ಆಹಾ.
ಖರೆ ಅದು ಉತ್ತರ ಹಂಗ ಅಲ್ಲ ಅದು.
ಹೌದು. ಹೆಂಗ್ರಿ ಇವ?
ಆ ಹೊಟ್ಟೆಗಿದಾಗ ಅಟ್ಟೆ ಶಕ್ತಿ ಇತ್ತು, ಹೊರಗೆ ಬಂದ್ರೆ ಹೋಯ್ತು, ಹಂಗಿಲ್ಲದು. ಅವ ಏನಪ್ಪಾ ಅದಕ್ಕೆ ಅಂದ್ರ ಆ ಹುಟ್ಟುತ್ತಿರದ ಶಕ್ತಿ ಇದ್ದಲೆ ಮತ್ತ ಆ ಹೊಟ್ಟೆಯಾಗಿದ್ದಾಗ ಇಸೈತತೆ ತಾಯಿ ಆಕಾಶವಾಣಿ ಮಾಡಿ ಹೇರಿಬೇಕಲ್ಲ ಅವ.
ಆಹಾ. ಹೌದ್ ಹೌದು.
ಹಂಗ ಇಲ್ಲದು.
ಆಹಾ.
ಯಾಕಪ್ಪ ಅದಕ್ಕೆ ಅಂದ್ರೆ ಉತ್ತರ ಬ್ಯಾರೇನೆ ಅದ.
ಹೌದು.
ವಿಚಾರ ಮಾಡ್ರಿ ನೀವು.
ಹೌದ್.
ಹೌದಿಲ್ಲ?
ಹೌದ್.
ಆ ಮ್ಯಾಗ ಅಪ್ಪ ಬರ್ಲಿಕ್ಕೆ ತಾಯಿ ನಾ ಮುತ್ಯಾಗರ ಕೇಳ್ತೀನಿ.
ನಿಮ್ ಮುತ್ತೆ ಹೇಳ್ತಾನ ತಗೋರಿ.
ಹೌದಿಲ್ಲ?
ಹೌದ್.
ಇರ್ಲಿ, ಮುಂದಿನ ಸಲ ಹೇಳ್ತಾರ.
ಆಹಾ.
ಏನ ಅವರು ಅಂದ್ರೆ ನಮಗ್ ಬಹಳ ಚಂದ ಪ್ರಶ್ನೆ ಕೇಳ್ಯಾರ.
ಏನ್ ಕೇಳ್ರಿವ?
ಯಾವ ನನ್ನಪ್ಪ ಇವಾಗಿನ ಅಮೋಘ ಸಿದ್ಧ, ತ್ರಿಕಾಲಿನಿ ಅಮೋಘ ಸಿದ್ಧ.
ಆಹಾ.
ತ್ರಿಕಾಲಜ್ಞಾನಿ ಅಮೋಘ ಸಿದ್ಧ ಅಂತ ಹೇಳಿ ಕರಿತೀರಿ, ಅವನಿಗೆ ಹಿಂಗ ಹೆಸರದ.
ಹೌದ್.
ಕರೆ ಗುರು ಕೈಲಾಸದಾಗಿದ್ದಾಗ ಹೊಳ್ಳಿ ನೋಡಬೇಡ ಅಂದಿದ್ದ.
ಹೌದಾ? ಹೌದ್.
ಹೊಳ್ಳಿ ನೋಡಿದ.
ಆಹಾ.
ಗುರು ಬಂದಾನ ಇಲ್ಲ ಅಂತೇಳಿ ಸಂಶಯ ಬಂದು ಹೊಳ್ಳಿ ನೋಡಿದ.
ಹೌದು.
ಕರೆ ಅವ ತ್ರಿಕಾಲ ಜ್ಞಾನಿ ಇದ್ದಪ್ಪ ಅಂತಂದ್ರ ಹಿಂದ್ ಹೋಗೇನೋ ಆ ಹಿಂದಾಗಿನ ಸುದ್ದಿ ಮುಂದಾಗೋ ಸುದ್ದಿ ಎಲ್ಲ ಗೊತ್ತಿದ್ದ ಕರೆ.
ಆಹಾ. ಹೌದ್. ಹೌದು.
ಆ ಗುರು ಹಿಂದ ಬಂದಾನಿಲ್ಲ ಅಂತೇಳಿ ಡೋಟ ಪಟ್ಟಿ ಯಾಕ ನೋಡಿದ? ತ್ರಿಕಾಲ ಜ್ಞಾನಿ ಇದ್ದಲ್ಲ.
ಆಹಾ.
ತಳಕೂತ ಮತ್ತೆ ಅಪ್ಪ ಇದೆ ಅಂತ ಪ್ರಶ್ನೆ ಇರ್ತಾವ.
ಆಹಾ ಅಪ್ಪ.
ಇರ್ಲಿ, ಇದಕ್ಕೆ ಹ್ಯಾಂಗಪ್ಪ ಅಂತ ಕೇಳಿದ್ರ ಹೇಳೋದದ.
ಹೆಂಗ್ರಿವ? ಏನತ್ತ?
ಅವ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ಇದ್ದಿದ ಕರೆಯ.
ಹೌದ್.
ಏನೋ ಹ್ಯಾಂಗಪ್ಪ ಅದಕ್ಕೆ ಅಂದ್ರ ಅವನ ತೇಕ ಏನು ವಸ್ತು ಇರೋದಿಲ್ಲ ನೋಡು.
ಆಹಾ. ಹೌದಾ?
ಅದನ್ನ ಹುಟ್ಟಿಸ್ಕೊಳ್ಳುವಂತ ನಿರ್ಮಾಣ ಮಾಡ್ಕೊಳ್ಳುವಂತ ಶಕ್ತಿ ಯಾರ ಬಲಿತ್ತು?
ಯಾರಿವ?
ಮುತ್ತೆ ಅಂಶದ ಬಲಿತ್ತು.
ಹೌದ್ ಹೌದ್.
ಇದಕ್ಕೆ ಉತ್ತರ ಕೇಳ್ತಾರ ಅವರು.
ಏನತ್ತ?
ಆ ಯಾಕ ಹೊಳ್ಳಿ ನೋಡಿದ ತ್ರಿಕಾಲಜ್ಞಾನಿ ಇದ್ದಲ್ಲ, ಬಂದಾನಂತ ಹಂಗೆ ಹೋಗ್ಬೇಕಾಗಿತ್ತು.
ಆಹಾ. ಆಹಾ.
ಹೊಳ್ಳಿ ಯಾಕ ನೋಡಿದ? ತ್ರಿಕಾಲಜ್ಞಾನಿ ಇದ್ದೋ ಇಲ್ಲ ಆಗಿದ್ದೋ ಇಲ್ಲ ಅಂತ ಕೇಳ್ತಾರ ಅವ್ರು. ಆ ಯಾವಾಗ್ಲೂ ತ್ರಿಕಾಲಜ್ಞಾನಿ ಅದ ನಾವು.
ಕೇಳ್ತಾರಿವ ಅವರು. ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಇರ್ಲಿ, ಹೇಳೋದದ.
ಏನತ್ತ?
ತ್ರಿಕಾಲಜ್ಞಾನಿ ಅಮೋಘಸಿದ್ಧ ಇದ್ದಲೇ 7 ಯುಗದಾಗ 7 ತರ ಭಕ್ತಿ ಮಾಡ್ಯಾನ.
ಆಹಾ. ಹೌದಾ?
ಅಡಿಕೇಶ್ವರ ಅವತಾರದೊಳಗ ಏನೋ ಅಡಿಕೇಶ್ವರ ಅವತಾರದೊಳಗ 1001 ಹುತ್ತನ್ನು ಗುರು ಸೇವೆ ಮಾಡ್ತಿದ್ದ.
ಆಹಾ. ಹೌದು.
ಒಂದು ಹೂಜೇರಿ ತಪ್ಪಿ ನಿಲುಕು ಬಿತ್ತು, ಹೂವಿನ ಮೇಲೆ ಕಾಲಿಟ್ಟ.
ಆಹಾ.
ನನ್ನ ಪಾದ ಯಾವಾಗ ಹೂ ತುಳಿದಂದ್ರ ಈ ಹೂವ ನನ್ನ ಗುರುವಿಗೆ ಏರ್ಸಬಾರ್ದು ತಿಳ್ಕೊಂಡು ಆ ಹೂವ ಅಲ್ಲಿ ಹೋಗುದು ಬರೀ 1000 ತಗೊಂಡು ಹೋದ.
ಹೌದು. ಆಹಾ. ಹೌದ್ ಹೌದ್.
ಅವಾಗ ಗುರುಸ್ವಾಮಿ ಗಾರಗನ್ನ ಗುಂಗರ ಮಿಶಿ ಬಂಗಾರ ಜಡಿ ಬಿಟ್ಟು ಕೇಳ್ತಾನ.
ಏನತ್ರಿವ?
ಅಂಶದ ದಿನ ಪ್ರತಿ 1001 ಹೂ ತಂದು ಪೂಜೆ ಮಾಡ್ತಿದ್ದಿ, ಇವತ್ತು ಯಾಕೊಂದು ಹೂ ಕಮ್ಮಿ ತಗೊಂಡ್ಬಂದಿ, ನನ್ನ ಪೂಜೆ ನಿನಗ ಬ್ಯಾಸರ ಆಯ್ತನಂದ.
ಹೌದು. ಆಹಾ.
ಅವಾಗ ತ್ರಿಕಾಲಿನ ಅಂಶದ ಮತ್ತೆ ಹೇಳ್ತಾನ, ಯಪ್ಪ ಇವತ್ತೊಂದು ಹೂ ಕಂಬಿದ್ದದ ನೋಡು, ಆ ಹೂವಿನ ಬದಲಿ ನನ್ನ ರುಂಡ ಕಳೆದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳಿ ಅಂಶದ ಮತ್ತೆ ತನ್ನ ರುಂಡ ಕಳೆದು ಗುರುವಿನ ಪಾದಿಗೆ ಅರ್ಪಣೆ ಮಾಡಿದ.
ಏನತ್ರಿವ? ಆಹಾ. ಹೌದಾ? ಆಹಾ.
ಹೂವಿನ ಮೇಲೆ ಪಾದ ಇಟ್ಟು ನೋಡು, ಪಾದ ಕಳ್ಕೊಂಡ ಗುರುವಿನ ಗುಡಿ ಮುಂದ ಪಾದಗಟ್ಟಿ ಆತು, ಶರೀರ ಎಲ್ಲ ಗುಡಿ ಮುಂದೆ ಆಲ್ಗೊಂಬಾತು.
ಹೌದು. ಹೌದು.
ಅವನ ರುಂಡ ಈ ಸದ್ಯ ಪಲ್ಲಕ್ಕಿ ಒಳಗ ಮೆರಿತದ.
ಆಹಾ.
ಹಂಗ ಏಳುಗದ ಏಳು ತರ ಭಕ್ತಿ ಮಾಡದವ ನಾವು.
ಮಾಡ್ದವನವ.
ಅದಕ್ಕ ಇರ್ಲಿ, ಯಾಕ ಹೊಳ್ಳಿ ನೋಡಿದ ಅದು ಹೇಳ್ಬೇಕಯ್ಯಲ್ಲ.
ಇರ್ಲಿ. ಯಾಕ ಹೊಳ್ಳಿ ನೋಡಿದ? ಹೌದು.
ಯಾವ ತಮ್ಮ ನನ್ನಪ್ಪ ಯೋಗಿನ ಮನುಷ್ಯನ ಕೈಲಾಸದೊಳಗ ಗುರು ಸೇವದೊಳಗ ಮಾಡಕತ್ತಿದ.
ಆಹಾ.
ತಾಯಿ ಪಾರ್ವತಿ ಮಗನ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಸುಂದರವಾದ ಬಾಳಕವತಿನ ಅವನ ಮುಂದೆ ನರ್ತನೆ ಮಾಡ್ಲಕ್ಕ ಬಿಟ್ಟಳು.
ಆಹಾ. ಹೌದ್ ಹೌದ್.
ಅವಾಗ ಅಂಶದ ಮತ್ತೆ ಆಕೆ ನೋಡಿ ಆಕಿನ ಮೇಲೆ ಮನಸ್ಸು ಮಾಡಿಲ್ಲ, ಆಕೆ ರೂಪವಂತಿದ್ರು ಕರೆ, ಆಕಿನ ಮೇಲೆ ಮನಸ್ಸು ಮಾಡಿಲ್ಲ.
ಹೌದು.
ಅಂಶದ ಮತ್ತೆ ಕೇಳ್ತಾನೆ ತ್ರಿಕಾಲಜ್ಞಾನಿ, ತಾಯಿ ನೀ ಯಾವ ರೀತಿ ನಾನು ಸೇವಾ ಕಾಟಗಟ್ಲಕ್ ಏನ್ ಕಾರಣದ ಅಂತ ಹೇಳಿ ಅಂಶದ ಮತ್ತೆ ಕೇಳ್ದ.
ಏನತ್ರಿವ? ಹೌದ್ ಹೌದ್. ಹೌದ್.
ಅವಾಗ ಬಾಳಕವತಿ ಹೇಳ್ತಾಳ, ನಿನ್ನ ಮ್ಯಾಲಿನಂದ ಮನಸ್ಸಾಗ್ಯದ, ನೀ ಮದುವೆ ಹಾಕಿ ಅಂದೆ ಅಂದ್ರ ದಾರಿ ಬಿಡ್ತೀನಿ, ಇಲ್ಲ ಅಂದ್ರ ಬಿಡುದಿಲ್ಲ ಅಂದ್ರ ಆಕಿ.
ಏನತ್ರಿವ? ಹೌದಾ? ಆಹಾ.
ಅವಾಗ ತ್ರಿಕಾಲಜ್ಞಾನಿ ಅಂಶದ ಮತ್ತೆ ಹೇಳ್ತಾನ, ನೋಡು.
ಏನತ್ತ? ಹೌದು.
ಈಗ ಗುರು ಸೇವೆಗಳು ತಲ್ಲಿನಾಗಿನಿ, ಗುರು ಸೇವೆ ಮಾಡಕತ್ತೀನಿ.
ಹೌದು.
ಈಗ ನಿನ್ನ ಮದುವೆ ಯಾಕ ಬರುದಿಲ್ಲ. ನೀ ನನ್ನ ಮದುವೆ ಆಗ್ಬೇಕಾಗಿತ್ತಂದ್ರ ಮುಂದ ನಡಟ್ಟಿ ನಾಗರೇಗೌಡ ಹೊಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದು. ಹುಟ್ಟಿ ಬಾ.
ಮುಂದ ಕರಿತಲಿ ಮಾನವರು ಉದ್ಧಾರ ಮಾಡಕ ಬರ್ತೀನಿ.
ಹೌದು.
ಆಗ ನೀ ನಾನು ಕೂನ ಹಿಡಿದಿಪ್ಪ ಅಂತಂದ್ರ ನನ್ನ ಸಂಗಟ ಮದುವಿ.
ಹೌದು.
ಜೇರ ಕರ್ತ ನೀ ನಾನು ಕೂನ ಹಿಡಿಲಿಲ್ಲಪ್ಪ ಅಂತಂದ್ರ ನನ್ನ ಕೈಯಾಗಿರ್ತಕ್ಕಂಥ ಬೆತ್ತು ಜೋಡಿ ಮದುವೆ ಅಂತ ಹೇಳಿ ಕೈಲಾಸದೊಳಗ ಬಾಳ್ಕವತ್ತಿಗೆ ಅಂಶದ ಮುತ್ಯಾಗ ಮಾತಾಗಿತ್ತು.
ಹೌದು. ಹೇಳಿ. ಹೌದು.
ಅದ್ರ ಪ್ರಕಾರ ಏನಾಯ್ತು?
ಏನಾಯ್ತು?
ಕೈಲಾಸದೊಳಗೆ ಎಲ್ಲಾ ಗುರು ಸೇವಾ ಮುಗೀತು.
ಹೌದು.
ಆ ಮುಂದ ಮರ್ತಕ ಕರ್ತೇಲಿ ಮಾನವರು ಉದ್ಧಾರ ಮಾಡಕ್ ಅಂಶದ ಮುತ್ಯ ಬಂದ. ಅವಾಗ ಏನಾಯ್ತು?
ಏನಾಯ್ತು?
ಗುಡ್ಡದ ಮ್ಯಾಗ ನಿಂತು ಹೊಳ್ಳಿ ನೋಡಿದ.
ಹೌದು.
ಹೊಳ್ಳಿ ನೋಡಿದ ಏನಾಯ್ತು?
ಏನಾಯ್ತ್ರಿ ಇವ?
ಗುರು ನಡಟ್ಟಿ ನಾರಾಯಣ ಗೊಬ್ಬರ ಡಿಕ್ಕಿ ಒಳಗ ಮಾಯಾದ.
ಹೌದು.
ಯಾಕ ಹೊಳ್ಳಿ ನೋಡ್ಬೇಕಾಗಿತ್ತಪ್ಪ ಅಂತಂದ್ರ ಕೈಲಾಸದಾಗ ಮೊದಲು ಭಾಗವತಿಗೆ ಮಾತು ಕೊಟ್ಟಿದ ಏನತ್ತ?
ಯಾಕ್ರಿ ಇವ? ಏನತ್ತ?
ನಡಹಟ್ಟಿ ನಾಗರಾಜನ ಹೊಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದ್.
ಅಲ್ಲಿ ನಾ ಬರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ. ಅದರ ಪ್ರಕಾರನೇ ಗುಡ್ಡದ ಮ್ಯಾಗ ನಿಂತು ಅವ ಹೊಳ್ಳಿ ನೋಡೋಣ.
ಹೌದ್.
ಯಾವಾಗಿದ್ದು ತ್ರಿಕಾಲ್ದೇನಿ ನನ್ನ ಅದಾನ ಕರೆ.
ಹೌದು.
ಅಲ್ಲಿ ಏನು ಮಾತು ಕೊಟ್ಟಿದಕ್ಕಾಗಿ ಅಲ್ಲಿ ಗುಡ್ಡದ ಮ್ಯಾಗ ನಿಂತು ಹೊಳ್ಳಿ ನೋಡ್ಯಾನ.
ಹೌದ್.
ಗೊಬ್ಬರ ಡಿಕ್ಕಿ ಒಳಗ ಗುರು ಮಾಯಾಗ್ಯಾನ.
ಹೌದ್. ಹೌದ್ರಿ ಇವ.
ನಿಮ್ಮ ಪ್ರಶ್ನೆಗೆ ಉತ್ತರ ಹಿಂಗೈತಿ.
ಹೌದಾ?
ಇದು ಅಲ್ಲ ಅಂದ್ರಿಪ್ಪ ಅಂತಂದ್ರ ನೀವು ಪ್ರಶ್ನೆಗೆ ಹೆಂಗ್ ಉತ್ತರ ಐತಿ?
ಹೌದು, ಹೇಳಬಹುದು.
ಅದ್ರ ಪ್ರಕಾರ ನೀವು ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಬಹಳ ಏನು ಮಾತಾಡೋದು ಬೇಡ.
ಹೇಳಿ. ಹೌದು.
ಸತ್ಯ ಸುಂದರ ಅಂತ ಎಡೆ ನುಡಿ ಚಾಲ ಹಾಡಿ ಯಥಾ ಪ್ರಕಾರ.
ಹಾಡಿ. ಚಾಲ್ ಕೊಡು, ಬಾಳೆ ಕೊಡು.